ಕಾಂತಾರ ಕನ್ನಡದ ಸಿನಿಮಾ ವಿಜಯ್ ಕಿರಂದೂರವರ ಒಂಬಾಳೆ ಫಿಲಮ್ಸ್ ಅರ್ಪಿಸಿರುವಂಥ ಕಾಂತಾರ ಇವತ್ತು ಪ್ರಪಂಚದಲ್ಲಿ ಕನ್ನಡದ ಡಿಮಡಿಮವನ್ನು ಬಾರಿಸ್ತಾ ಇದೆ. ಕಾಂತಾರ ಇಡೀ ಪ್ರಪಂಚದ ಸುಮಾರು ಏಳೂವರೆ ಸಾವಿರ ಪ್ರದರ್ಶನಕ್ಕೆ ಒಳಗೊಂಡಂಥ ಸಿನಿಮಾ ಕಾಂತಾರ. ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಎದ್ದು ಕಾಣು ಹರಿಯದ ಒಂದು ಅದ್ಭುತವಾದಂಥ ಅಮೋಘವಾದಂಥ ಪ್ರಪಂಚ ಕಂಡಂಥ ಪ್ರದರ್ಶನ ಕಾಂತಾರ. ಸೋದರ ವಿಜಯ್ ಕಿರಂದೂರು, ಒಂಬಾಳೆ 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 ಫಿಲಮ್ಸ್ ಅರ್ಪಿಸಿರುವಂಥ ಕಾಂತಾರ ರಿಷಬ್ ಶೆಟ್ಟಿ ನಟಿಸಿ ನಿರ್ದೇಶಿಸಿರುವಂಥ ಸಿನಿಮಾ ನನಗೆ ಭಾರಿ ವಿಶೇಷವಾದಂಥ ಅಭಿಮಾನ, ವಿಶೇಷವಾದಂಥ ಕಾಳಜಿ, ವಿಶೇಷವಾದಂಥ ಸಡಗರ. ಕನ್ನಡ ಚಿತ್ರರಂಗ ಬೆಳೆದ್ರೆ ನೋಡ್ರಿ ಹೀಗೆ ಬೆಳಿಬೇಕು, ಈ ಎತ್ತರಕ್ಕೆ ಕನ್ನಡ ಚಿತ್ರರಂಗವನ್ನ ತಗೊಂಡು ಹೋಗ್ಬೇಕು. ವಿಜಯ್ ಸೋಲಿಲ್ಲದ ಸರದಾರ, ಸೋಲೆ ಕಂಡಿಲ್ಲ ವಿಜಯ್ ಕನ್ನಡ ಚಿತ್ರರಂಗದಲ್ಲಿ. ಅದ್ಭುತವಾದಂಥ ನಿರ್ಮಾಪಕ. ಈ ಸಿನಿಮಾವನ್ನ ಏಳುವರೆ ಕೋಟಿ ಕನ್ನಡಿಗರು ಈ ಸಿನಿಮಾವನ್ನ ಕರ್ನಾಟಕದಲ್ಲಿ ನೋಡಿದ್ರೆ ಅದಕ್ಕಿಂತ ಸಡಗರ ಸಂಭ್ರಮ ಇನ್ನೊಂದಿಲ್ಲ. ಇಡೀ ಪ್ರಪಂಚ ನೋಡುವಾಗ ಏಳುವರೆ ಕೋಟಿ ಕನ್ನಡಿಗರು ನೋಡಲ್ವಾ? ಅದ್ಭುತ ಅದ್ಭುತ ಇದು. ಇದು ಕನ್ನಡದ ಚಿತ್ರರಂಗಕ್ಕೆ ಒಂದು ಹೊಸ ಇತಿಹಾಸವನ್ನು ಬರೆದಂಥ ಸಿನಿಮಾ ಅಂತ ಹೇಳಿ ನನಗೆ ಅನಿಸುತ್ತೆ. ಹಾಗಾಗಿ ಮತ್ತೊಮ್ಮೆ ವಿಜಯ್ ಮತ್ತು ಒಂಬಾಳೆ ಸಂಸ್ಥೆಗೆ ಕರ್ನಾಟಕ ರಕ್ಷಣಾ ವೇದಿಕೆಯ ಪರವಾಗಿ ವಿಶೇಷವಾಗಿ ಅಭಿನಂದಿಸ್ತೀವಿ. ಇದು ಕನ್ನಡಿಗರ ಸಂಭ್ರಮ, ಇದು ಕನ್ನಡಿಗರ ಸಡಗರ, ಇದು ಕನ್ನಡದ ಗರಿಮೆ ಹಿರಿಮೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಆ ಚಿತ್ರರಂಗ ತಂಡಕ್ಕೆ ವಿಶೇಷವಾಗಿ ಅಭಿನಂದಿಸ್ತೀನಿ. ನಮಸ್ತೆ ಕನ್ನಡಿಗರೇ.